ಭಾರತದ ಜಾನಪದ ಕಲೆಯನ್ನ ಮುಂದಿನ ಪೀಳಿಗೆಗೆ ಉಳಿಸಿಕೊಂಡು ಹೋಗುವ ನಿಟ್ಟಿನಲ್ಲಿ ಮಾರ್ಚ್ ಹದಿನೇಳರಂದು Sugoorನಲ್ಲಿ ಜಾನಪದ ಯುವಜನ ಮೇಳ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಚಾಲನೆ ನೀಡಲಿದ್ದು, ಕಾರ್ಯಕ್ರಮದ ಮುಂದಾಳತ್ವವನ್ನ ಪತಂಜಲಿ ಸಂಸ್ಥೆಯು ವಹಿಸಿಕೊಂಡಿದೆ. ಈ ಕಾರ್ಯಕ್ರಮ ಕುರಿತು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪತಂಜಲಿ ನಾಗರಾಜ್ ಮಾಹಿತಿ ನೀಡಿದರು.
ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಿವಮೊಗ್ಗ ಗ್ರಾಮಾಂತರ ಶಾಸಕರಾದಂತಹ ಶ್ರೀಮತಿ ಶಾರದಾ ಪುರಾಣಿಕ್ ಅವರು ಆಗಮಿಸಲಿದ್ದಾರೆ. ಸಭೆಯ ಅಧ್ಯಕ್ಷತೆಯನ್ನ ಸೂಗೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಭಾಗ್ಯ ಮೇಡಮ್ ಅವರು ಮತ್ತು ಪಿ ಡಿ ಒ ಆದಂತಹ ವಿಜಯ್ ಅವರು, ಸೂಗೂರು ಒಕ್ಕೂಟದ ಅಧ್ಯಕ್ಷರಾದಂತಹ ನಿಂಗಯ್ಯವರು, ಆಡಳಿತಾಧಿಕಾರಿಗಳಾದಂತಹ ಪೂವಯ್ಯ ಮತ್ತು ಸಿ ಪರಿಸರ ರಮೇಶ್, ಶಿವಾನಂದಪ್ಪ ಮತ್ತು ಮಾಧವಮೂರ್ತಿಗಳು, ಭವಾನಿಶಂಕರ್ ರಾವ್ ಮತ್ತು ಸುಶೀಲಾ ಭವಾನಿಶಂಕರ್ ರಾವ್, ನೇತ್ರಾವತಿ ಮತ್ತು ವೀರೇಶಪ್ಪ ಮತ್ತು ಎಲ್ಲ ಕಲಾವಿದರ ಮುಖಾಂತರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಜಾನಪದ ಕಲೆಯನ್ನ ಮುಂದಿನ ಬೆಳೆಸುವ ಉಳಿಸುವ ದೃಷ್ಟಿಯಲ್ಲಿ ಇಪ್ಪತ್ತು ಏಳು ವರ್ಷಗಳ ಒಂದು ವಿಶೇಷವಾದ ಕಾರ್ಯಕ್ರಮ ನಲವತ್ತು ಕಲಾ ತಂಡಗಳ ಮುಖಾಂತರ ಐನೂರಕ್ಕೂ ಹೆಚ್ಚು ಕಲಾವಿದರು ತಮ್ಮ ಕಲಾ ಪ್ರದರ್ಶನ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತು, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯಿತಿಯಿಂದ ಅಧಿಕಾರಿಗಳನ್ನು ಸಹ ಅಧಿಕೃತವಾಗಿ ಇನ್ವೈಟ್ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಜಾನಪದ ಕಲೆಯನ್ನ ಮುಂದಿನ ಬೆಳೆಸುವಂಥದ್ದು, ಎಲೆಮರೆ ಕಾಯಿಯಂತೆ ಸಾಧನೆ ಮಾಡುವಂತಹ ಕಲಾವಿದರಿಗೆ, ಕಲಾ ತಂಡಗಳಿಗೆ, M B K, L C R P, Pashusakhi, Krishi Sakhi ಮತ್ತು ಸ್ವಸಹಾಯ ಸಂಘಗಳಿಗೆ ಸಹ್ಯಾದ್ರಿ ಮಲೆನಾಡು ಜಾನಪದ ಕಲಾ ಸೇವಾರತ್ನ ಎಂಬ ಪ್ರಶಸ್ತಿಯನ್ನು ಪ್ರದಾನ ಮಾಡುವುದರ ಮುಖಾಂತರ ಕಲೆಯನ್ನ ಮುಂದಿನ ಬೆಳೆಸಿ ಉಳಿಸುವ ದೃಷ್ಟಿಯಲ್ಲಿ ಪತಂಜಲಿ ಸಂಸ್ಥೆ ಕೆಲಸ ಮಾಡ್ತಿದೆ. ಪತಂಜಲಿ ಸಂಸ್ಥೆ ಜಾನಪದ ಯುವಜನ ಮೇಳಗಳನ್ನ ಮಾಡುವುದರ ಮುಖಾಂತರ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವು ಪ್ರಶಸ್ತಿಗಳನ್ನು ಪಡೆಯುವುದರ ಮುಖಾಂತರ ಸಮಗ್ರ ಪ್ರಶಸ್ತಿಯನ್ನು ಪಡೆದಿದೆ. ಭಾರತ ಸರ್ಕಾರದ ಸಂಸ್ಕೃತಿ ಇಲಾಖೆಯಿಂದ ರಾಷ್ಟ್ರ ಮಟ್ಟ ರಾಷ್ಟ್ರೀಯ ಜೂನಿಯರ್ ಫೆಲೋಶಿಪ್ ಅವಾರ್ಡ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ರಾಜ್ಯ ಮಟ್ಟದಲ್ಲಿ ಪತಂಜಲಿ ಸಂಸ್ಥೆಗೆ ಒಂದು ರಾಷ್ಟ್ರ ಮಟ್ಟದ ಅವಾರ್ಡ್ ಅನ್ನು ಸಹ ಬಂದಿದೆ. ನೆಹರು ಯುವ ಕೇಂದ್ರದ ಮುಖಾಂತರ ಜಿಲ್ಲಾ ಮಟ್ಟದ ಯುವ ಪ್ರಶಸ್ತಿ, ರೋಟರಿ ಕ್ಲಬ್ ಶಿವಮೊಗ್ಗ ಸೆಂಟ್ರಲ್ ಅಂತಾರಾಷ್ಟ್ರೀಯ ಯುವ ಪ್ರಶಸ್ತಿಯು ಸಹ ಪತಂಜಲಿ ಸಂಸ್ಥೆ ಬಂದಿದೆ. ಈ ಒಂದು ಕಾರ್ಯಕ್ರಮ ಮಾಡ್ತಿರೋ ಮುಖ್ಯ ಉದ್ದೇಶ ಅಳಿವಿನ ಅಂಚಿನಲ್ಲಿರುವ ಭಾರತೀಯ ಕಲೆಗಳನ್ನ ಮುಂದಿನ ಪೀಳಿಗೆ ಉಳಿಸುವಂಥದ್ದು. ಈಗಿನ ಸಿನಿಮಾ, ಟಿವಿ, ಕಂಪ್ಯೂಟರ್ನ ಆಧುನಿಕತೆಯ ಆಧುನಿಕತೆಯಲ್ಲಿ ಎಷ್ಟೋ ಕಲಾವಿದರು, ಕಲಾ ತಂಡ ಮೂಲೆ ಗುಂಪಾಗಿದ್ದಾರೆ. ಅಂತ ಮೂಲೆ ಗುಂಪಾದಂತಹ ಕಲಾವಿದರನ್ನ ಮುಂದಿನ ಪೀಳಿಗೆಗೆ ಉಳಿಸೋ ದೃಷ್ಟಿಯಲ್ಲಿ ಪತಂಜಲಿ ಸಂಸ್ಥೆ ಸ್ವಯಂ ಪ್ರೇರಣೆಯಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಮತ್ತು ಸ್ಥಳೀಯ ಸಂಘ ಸಂಸ್ಥೆಗಳು ಎಲ್ಲರೂ ಸಹ ಸಹಕಾರ ಕೊಡೋದ್ರ ಮುಖಾಂತರ ಕಲೆಯನ್ನ ಉಳಿಸ್ತಾ ಇದ್ದೀವಿ. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಸಹ ಮಾಧ್ಯಮ ಮಿತ್ರರು ಈ